ನಮಸ್ತೆ, ನನ್ನ ಹೆಸರು ಅಳ್ವಾಡಿ ಅನಿಲ್ ಅಂತ. ನಾನು ಮೂಲತಃ ಸಾವಯವ ಇದು ಕೃಷಿಕರಾದರೂ ಕೂಡ ಮನೇಲಿ ಒಂದು ಸ್ವಲ್ಪ ಪ್ರಾಬ್ಲಮ್ ಇದ್ದಾಗ ಇದ್ದ ಇದ್ದಾಗ ನಾನು ಬೆಂಗಳೂರಿಗೆ ಹೋದೆ. ಸುಮಾರು ಹದಿನೆಂಟು ವರ್ಷಕ್ಕೆ ನಾನು ಬೆಂಗಳೂರಲ್ಲಿ ಒಂದು ಶಾಪ್ ಮಾಡಿ, ಸೂಪರ್ ಮಾರ್ಕೆಟ್ ಟೈಪು ಒಂದು ಶಾಪ್ ಮಾಡಿಕೊಂಡು ಜೀವನ ನಡೆಸ್ತಾ ಇದ್ವಿ. ಕೆಲವು ಆರೋಗ್ಯದ ಸಮಸ್ಯೆಯಿಂದ ನಾನು ಮತ್ತೆ ರಿಟರ್ನ್ ಹಳ್ಳಿಗೆ ಬರಬೇಕಾಯ್ತು. ಬರೋಕ್ಕೆ ಮುಂಚೆ ನಾವೇನು ಮಾಡಿದ್ವಿ ಅಂದರೆ, ಯೂಟ್ಯೂಬಲ್ಲಿ ನೋಡ್ತಾ ಇದ್ದೆ. ಯೂಟ್ಯೂಬಲ್ಲಿ ವೈಭವೀಕರಿಸಿ ತೋರಿಸ್ತಾ ಇದ್ರು ರೈತರನ್ನ ಸಾವಯವ ಕೃಷಿ ಬಗ್ಗೆ. ಕೆಲವ್ರನ್ನ ವೈಭವೀಕರಿಸಿ ಆಗ ಮಾಡ್ಬೋದು, ಅಷ್ಟು ಸಂಪಾದನೆ ಹೀಗೆ ಹೀಗೆ ಅಂತ ತೋರಿಸ್ತಾ ಇದ್ರು. ನಾವು ಅದು ಯೂಟ್ಯೂಬ್ ನೋಡೇ ನಾನು ಸಾವಯವ ಕೃಷಿಗೆ ಬಂದಿದ್ದು. ಬಂದ ಮೇಲೆ ಇಲ್ಲಿ ಮೊದಲನೇ ವರ್ಷ ಎರಡು ಎಕರೆ ಜಮೀನು ತೊಗೊಂಡು, ಅಲ್ಲಿದ್ದಾಗಲೇ ಜಮೀನು ತೊಗೊಂಡು ಸಾವಯವ ಕೃಷಿ ಮಾಡಿದೆ. ಮಾಡಿದಾಗ ನಲವತ್ತೆರಡು ಎಕರೆ ನಲವತ್ತೆರಡು ಟನ್ನು ಕಬ್ಬು ಬೆಳೆದಿದ್ದು. ಆ ನಲವತ್ತೆರಡು ಟನ್ನ ಕಬ್ಬು ಕಟಾವು ಮಾಡಿಸಿ ನಾನು ಬೆಲ್ಲ ಮಾಡಿಸ್ಲಿಕ್ಕೆ ಆಗಲೇ ಇಲ್ಲ. ಕಟಾವು ಮಾಡ್ಸೋಕ್ಕೆ ಮೂರು ಲೋಕ ಹೋಗ್ಬಿಟ್ಟೆ. ಕೊನೆಗೆ ಎರಡನೇ ವರ್ಷದಿಂದ ನಮಗೆ ಮಲ್ಲಿಗೆರೆ ವೆಂಕಟೇಶಣ್ಣವ್ರು ಪರಿಚಯ ಆದರು. ನಾನಿವತ್ತು ಸಾವಯವ ಕೃಷಿ ಮಾಡ್ತಾಯಿದ್ದೀನಿ ಅಂದರೆ ಮಲ್ಲಿಗೆರೆ ವೆಂಕಟೇಶಣ್ಣ ಕಾರಣ. ಅವತ್ತು ನಮಗೆ ಸಗಣಿಯಿಂದ ಹಿಡಿದು ಜೀವಾಮೃತ ಮಾಡೋಕ್ಕೆ ಸಗಣಿ ಮತ್ತು ಗಂಜಲ ಮಜ್ಜಿಗೆ ಕೊಟ್ಟು ಪ್ರೇರೇಪಿಸಿದ್ದು ಮಲ್ಲಿಗೆರೆ ವೆಂಕಟೇಶಣ್ಣವರು. ಮ ಎರಡನೇ ವರ್ಷಕ್ಕೆ ಅದೇ ರೀತಿ ಕಬ್ಬು ಬೆಳೆದ್ವಿ, ಮೂವತ್ತೇಳು ಟನ್ ಆಯಿತು. ಅದನ್ನು ಬೆಲ್ಲ ಮಾಡ್ಸೋಕ್ಕೆ ಸಿಕ್ಕಾಪಟ್ಟೆ ಕಷ್ಟಪಟ್ಟೆ. ಮಾಡಿದ್ಮೇಲೆ ಕೊನೆಗೆ ಒಬ್ಬ ಆಲೆ ಮನೆಯವ್ನಿಗೆ ಎರಡು ಲಕ್ಷ ಅಡ್ವಾನ್ಸು ದುಡ್ಡು ಕೊಟ್ಕೊಂಡು ಅವನ ಕೈಲಿ ಬೆಲ್ಲ ಮಾಡಿಸೋದು, ಆ ಥರ ಮಾಡಿದ್ವಿ. ಮೊದಲನೇ ವರ್ಷ ಮಾಡಿಕೊಟ್ಟ, ಎರಡನೇ ವರ್ಷ ಮಾಡಿಕೊಡ್ಲಿಲ್ಲ, ಮೂರನೇ ಮತ್ತೆ ಮೂರನೇ ವರ್ಷ ಕಬ್ಬು ಬೆಳೆದಾಗ ಮಾಡಿಕೊಡ್ಲಿಲ್ಲ. ಇದನ್ನು ನಾವೇಕೆ ನಾವು ಬೆಳೆ ವರ್ಷವಿಡೀ ಕಬ್ಬು ಬೆಳೆಯೋನ್ಗೆ ಒನ್ ಅವರಲ್ಲಿ ಒನ್ ಅವರ್ ಎರಡು ಅವರಲ್ಲಿ ಬೆಲ್ಲ ಮಾಡೋಕ್ಕಾಗೋದಿಲ್ವ ಅಂದ್ಬಿಟ್ಟು ಗುಡಿ ಕೈಗಾರಿಕೆ ಅನ್ನೋ ಕಾನ್ಸೆಪ್ಟಲ್ಲಿ ಗ ಜಮೀನಲ್ಲೇ ಒಂದು ಕ್ರಷಿಂಗ್ ಮಿಷಿನಲ್ಲಿ, ಆ ಒಂದೇ ಕ್ರಷಿಂಗ್ ಮಿಷಿನಲ್ಲಿ ಕಬ್ಬನ್ನ ಕ್ರಷಿಂಗ್ ಮಾಡಿಸಿ ಹಾಲನ್ನ ತೊಗೊಂಡೋಗಿ ನಾನು ಜಮೀನಲ್ಲೇ ಬೆಲ್ಲ ತಯಾರು ಮಾಡಿದೆ. ದಬ್ರೆ ಹಾಕ್ಕೊಂಡು ದಬ್ರೆ ಹಾಕ್ಕೊಂಡು ಸೌದೆ ಒಲೆ ಇಟ್ಕೊಂಡು ಬೆಲ್ಲ ತಯಾರು ಮಾಡಿದೆ. ಮೊದಲನೇ ದಿನ ಮಾಡಿದ್ದು ಐವತ್ತು ಕೆ ಜಿ ಬೆಲ್ಲನ ಸ ಆರಾಮ್ಸೆ ನಾನೇ ಮಾಡಿಕೊಂಡೆ. ಮಾಡ್ಕೊಂಡ್ಮೇಲೆ ಇದನ್ನು ನಾನು ಗುಡಿ ಕೈಗಾರಿಕೆ ಅನ್ನೋದನ್ನು ನಾನೇ ಮಾಡ್ಕೊಬೇಕು ಅಂತ ಸಣ್ಣದಾಗಿ ಒಂದು ಗಾಣ ಮಾಡಬೇಕು ಅಂತ ಓಡಾಡ್ಕೊಂಡು ಮಾಡ್ತಾಯಿದ್ವಿ. ಆಗ ನಮ್ಮ ಮಲ್ಲಿಗೆರೆ ವೆಂಕಟೇಶಣ್ಣ ಮತ್ತು ಕೆಲವರು ನಮ್ಮ ಸಾವಯವ ಬಳಗದ ಬಯಲುಸೀಮೆ ಸಾವಯವ ಸದಸ್ಯರು ನಮ್ಮದು ಕಬ್ಬು ಮಾಡಿಕೊಡಿ ಅಂತ ಕೇಳಿದ್ರು. ಕೊನೆಗೆ ಒಂದು ಗಾಣ ಮಾಡಿದ್ದೀವಿ. ಈಗ ಮೌಲ್ಯವರ್ಧನೆ ಬೆಲ್ಲ ಕಬ್ಬನ್ನ ಮೌಲ್ಯವರ್ಧನೆ ಮಾಡಿಕೊಂಡು ಬೆಲ್ಲ ಬೆಲ್ಲ ಮಾಡ್ತಾಯಿದ್ದೀವಿ, ಸಾವಯವ ಬೆಲ್ಲನ. ಹಾಗೆ ನಂದು ಎರಡು ಎಕರೆಲ್ಲೂ ಕೂಡ ಒಂದು ನೂರು ತೆಂಗಿನ ಸೊಸಿ ಇದೆ. ಅದಕ್ಕೆಲ್ಲ ಜೊತೆಲಿ ಹಣ್ಣಿನ ಮಿಕ್ ಹಣ್ಣಿನ ಗಿಡಗಳಿದೆ. ಜೊತೆಯಲ್ಲಿ ಮೆಣಸನ್ನ ಇವಾಗ ಹಬ್ಬಿಸ್ತಾ ಇದ್ದೀವಿ, ಸಣ್ಣ ಸಸಿಗಳು, ಮೊದಲನೇ ವರ್ಷ ಇವಾಗ. ಇಷ್ಟೇ ನನ್ನ ಪರಿಚಯ.
ಅಲ್ಲ, ನೀವು ಸಾವಯವ ಬೆಲ್ಲ ಎಲ್ಲಿ ಮಾರ್ತಾ ಇದ್ದೀರಾ?
ನಮ್ಮ ಸದಸ್ಯರು ತೊಗೊಂಡು ಹೋಗ್ತಾ ಇದ್ದಾರೆ.
ಕಬ್ಬು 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 ಕೂಡ ಬೆಳೆಯಲಿ.
ರೇಟು?
ನಮ್ಮ ಸದಸ್ಯರಿಗೆ ನಾನು ನನ್ನ ಕಬ್ಬೊಂದು ಮಾತ್ರ ಕೊಡ್ತಾ ಇರೋದು. ಇನ್ನು ಬೆಲ್ಲ ಕೆಲವು ಸದಸ್ಯರದು ಕಬ್ಬು ಪರ್ಚೇಸ್ ಮಾಡ್ತೀವಿ, ಇನ್ನು ಕೆಲವ್ರದ್ದು ಅವರೇ ತೊಗೊಂಡು ಬಂದು ನನ್ನಲ್ಲಿ ಬೆಲ್ಲ ಮಾಡಿಸ್ಕೊಂಡು ಕೂಲಿ ಕೊಟ್ಬಿಟ್ಟು ತೊಗೊಂಡು ಹೋಗ್ತಾ ಇದ್ದಾರೆ. ನಿಮ್ಮ ಜಮೀನು ಪಕ್ಕದಲ್ಲೇ ನಮ್ಮ ಜಮೀನು ಇರೋದು. ಅಲ್ಲಿ ಒಂದು ಸ್ವಲ್ಪ ಜಮೀನ್ದು ಆಲೆ ಮನೆದು ಲಿಟಿಗೇಷನ್ ಆಗಿರೋದ್ರಿಂದ ಇವಾಗ ಮತ್ತೆ ಊರಿಗೆ ಶಿಫ್ಟ್ ಮಾಡಿದ್ದೀನಿ. ಜಮೀನು ಗಾಣ ಮಾಡೋವರೆಗೂ ಏನೂ ತೊಂದರೆ ಇರಲಿಲ್ಲ. ಗಾಣ ಮಾಡಾದ್ಮೇಲೆ ಸಣ್ಣ ಪುಟ್ಟ ಪ್ರಾಬ್ಲಮ್ ಇರ್ತಾವಲ್ಲ ಹಳ್ಳೀಲಿ, ಅದಾಯಿತು. ಈಗ ಅದನ್ನು ಕ್ಲೋಸ್ ಮಾಡಿ ಊರಿಗೆ ಶಿಫ್ಟ್ ಮಾಡಿದ್ದೀವಿ.
ಅಲ್ಲ, ನಾವು ರೇಟ್ ಬಗ್ಗೆ.
ರೈಟ್ ಅರವತ್ತು ರೂಪಾಯಿ ನಾವು ಕೊಡ್ತಾ ಇರೋದು. ಕೆಲವರು ಎಪ್ಪತ್ತು ರೂಪಾಯಿಗೂ ಕೊಡ್ತಾ ಇದ್ದಾರೆ. ನಾವು ಅರವತ್ತು ರೂಪಾಯಿ ಕೊಟ್ಟರೆ ನಾವು ರಿಟರ್ನ್ ಅವ್ರ ಹತ್ರನೂ ಅರವತ್ತು ರೂಪಾಯಿಗೆ ತೊಗೊತೀವಿ.
ನಿಮ್ಗೆ ಕಂಪ್ಲೀಟ್ ಪ್ರೊಡಕ್ಷನ್ ಎಲ್ಲ ಸೇಲ್ ಆಗ್ತಾ ಇದೆಯಾ?
ಹಾಂ, ಸೇಲ್ ಆಗ್ತಾ ಇದೆ ಸದ್ಯಕ್ಕೆ. ಇವಾಗ ಆಲ್ರೆಡಿ ನಾವು ನಿಮ್ಮ ಗ್ರೂಪಲ್ಲೂ ಹಾಕಿದ್ವಿ, ಸಂಪೂರ್ಣ ಸಾವಯವದಲ್ಲೂ ಹಾಕಿದ್ವಿ, ನಿರ್ಮಲ ಮತಲ್ಲೂ ಹಾಕಿದ್ವಿ. ಕಬ್ಬೇ ಇಲ್ಲ. ನಮ್ಮ ರೈತರು ನಾನ್ನೂರ ಎಂಬತ್ನಾಲ್ಕು ಟನ್ ಕಬ್ಬು ಹರಿದಿದ್ದೀವಿ ಇಲ್ಲಿವರೆಗೂ ನಮ್ಮ ಸಾವಯವದ್ದು. ಅಷ್ಟು ಅರ್ಧ ಮೇಲೆ ನಮ್ಮಲ್ಲಿ ಕಬ್ಬೇ ಇಲ್ಲ ಸಾವಯವದ್ದು. ಬೆಳೆದ್ರೆ ಕಬ್ಬು ಬೇಕಾದ್ರೆ ಪರ್ಚೇಸ್ ಮಾಡ್ಕೊತೀವಿ, ಇಲ್ಲ ಬಂದು ಬೆಲ್ಲ ಮಾಡಿಸ್ಕೊಂಡು ಹೋಗ್ತೀವಿ ಅಂದರೂ ಬೆಲ್ಲ ಮಾಡ್ಕೊಡ್ತೀವಿ.
ಈ ಕಬ್ಬು ಹೇಗೆ ತಗೋತಿದ್ದಾರೆ ನೀವು?
ಏನು
ಏನ್ ರೇಟ್ ಕಬ್ಬಿಗೆ?
ಸಾವಯವದಲ್ಲಿ ಬೆಳೆದ್ರೆ ಹೇಗೆ?
ನಾಲ್ಕು ಸಾವಿರ ರೂಪಾಯಿಗೆ ತೊಗೊಳ್ತಾ ಇದ್ವಿ ಗಾಣದ ಹತ್ರಕ್ಕೆ ಸಪ್ಲೈ ಇಷ್ಟು ದಿನದವರೆಗೂ. ಈಗ ಹೋದ ತಿಂಗಳಿಂದ ಬೇಡಿಕೆ ಹೆಚ್ಚು, ಬೆಲ್ಲದ ಬೇಡಿಕೆ ಹೆಚ್ಚಾಗಿರೋದ್ರಿಂದ ನಾಲ್ಕು ಸಾವಿರದ ಇನ್ನೂರಕ್ಕೆ ತೊಗೊಳ್ತಾ ಇದ್ದೀವಿ. ಮುಖ್ಯವಾಗಿ ನಮ್ಮ ರೈತರು ಅರ್ಥ ಮಾಡ್ಕೊಳ್ಬೇಕಾಗಿರೋದು ಇಷ್ಟೇ, ಯಾವುದೇ ಕಾರಣಕ್ಕೂ ಕಬ್ಬು ವರ್ಷವಿಡೀ ಬೆಳಿತೀರಿ, ಬೆಲ್ಲ ಮಾಡೋಕೆ ಹಿಂಜರಿಬಾರ್ದು. ದಯವಿಟ್ಟು ನಿಮ್ಮ ಕಬ್ಬನ್ನ ನೀವೇ ಬೆಲ್ಲ ಮಾಡಿ ಮಾರ್ಕೆಟಿಂಗ್ ಮಾಡ್ಕೊಳ್ಳೋದು ಕಲ್ತ್ಕೊಂಡ್ರೆ ತುಂಬ ಉತ್ತಮ. ಯಾಕೆಂದರೆ ಒಂದು ಸಾಫ್ಟ್ವೇರ್ ಕಂಪ್ನಿಗೆ ಹೋದ್ರೆ ಒಂದು ಐವ ಅರವತ್ತರಿಂದ ಎಪ್ಪತ್ತು ಸಾವಿರ ರೂಪಾಯಿ ಸ್ಯಾಲ್ರಿ ಕೊಡ್ಬೋದು ಅಷ್ಟೇ. ವರ್ಷಕ್ಕೆ ನೂರೈವತ್ತು ಟನ್ ಕಬ್ಬು ಬೆಳೆದ್ರೆ, ವಾರದಲ್ಲಿ ಐದು ದಿನ ಬೆಲ್ಲ ಮಾಡಿದ್ರೆ, ಬೆಳಿಗ್ಗೆ ಅರ್ಧ ಟನ್ ಕಬ್ಬು ಕಟಾವು ಮಾಡ್ಕೊಬಂದು ಮಧ್ಯಾಹ್ನ ಒಂದು ಮೂರು ಅವರ್ ಟೈಮ್ ಕೊಟ್ಟರೆ ಬೆಲ್ಲ ತಯಾರು ಮಾಡ್ಬೋದು. ದೊಡ್ಡ ವಿದ್ಯೆ ಏನಿಲ್ಲ, ಒಂದು ದಿನ ಕೆಟ್ಟೋಗುತ್ತೆ, ಎರಡು ದಿನ ಕೆಟ್ಟೋಗುತ್ತೆ, ಮೂರನೇ ದಿನಕ್ಕೆ ಅದೇ ತಂತಾನೆ ಬರುತ್ತೆ. ಕೊನೆ ಕೆಟ್ಟೋಗಿರೋ ಬೆಲ್ಲನೂ ಕೂಡ ನಾವು ನಾಲ್ಕೂವರೆ ಸಾವಿರ ರೂಪಾಯಿ ಕೊಡ್ತಾಯಿದ್ದೀವಿ ಜೀವಾಮೃತಕ್ಕೋಸ್ಕರ. ಕೆಟ್ಟೋಗಿರೋ ಬೆಲ್ಲನ ನಾಲ್ಕೂವರೆ ಸಾವಿರ ರೂಪಾಯಿ ಕೊಡ್ತಾ ಇರ್ಬೇಕಾದ್ರೆ ದೊಡ್ಡ ವಿದ್ಯೆನೇ ಇಲ್ಲ. ಒಟ್ಟಿನಲ್ಲಿ ವರ್ಷಕ್ಕೆ ನೂರೈವತ್ತು ಟನ್ ಕಬ್ಬು ಬೆಳಿಬೇಕು, ದಿನ ಅರ್ಧ ಟನ್ ಕಬ್ಬು ಕಟಾವು ಮಾಡ್ಕೋಬೇಕು, ಅವರನ್ನೇ ಸಾಯಂಕಾಲ ಬೆಲ್ಲ ಮಾಡ್ಕೊಬೇಕು. ಇದನ್ನು ಮಾಡ್ಕೊಂಡು ಬಂದರೆ ಉತ್ತಮವಾಗಿ ಸಾಫ್ಟ್ವೇರ್ ಕಂಪ್ನಿಯವ್ರಿಗಿಂತ ಚೆನ್ನಾಗೇ ಬದುಕ್ಬೋದು. ಕ್ರಷಿಂಗ್ ಮಾಡೋಕ್ಕೆ ಹೆದರ್ತಾರೆ ಕೆಲವ್ರು. ಏನು ಹೇಳ್ತಾರೆ, ಅವಾಗ ಕ್ರಷಿಂಗ್ ಮಾಡೋಕ್ಕೆ ದೊಡ್ಡ ಮಿಷಿನ್ ಬೇಕು, ಏನು ಮಾಡಿ ಒಂದು ಲಕ್ಷ ಬಂಡವಾಳ ಹಾಕಿದ್ರೆ, ಅಣ್ಣ ಹೇಳ್ದಂಗೆ ಐದು ಲಕ್ಷ ಬಂಡವಾಳ ಹಾಕಿದ್ರೆ ಆರೋಗ್ಯ ಸಿಗುತ್ತೆ ಅಂದಮೇಲೆ ಒಂದು ಲಕ್ಷ ಬಂಡವಾಳ ಹಾಕಿದ್ರೆ ಕ್ರಷಿಂಗ್ ಮಾಡ್ಕೋಬೋದು ಬೆಲ್ಲನ, ಕಬ್ಬನ್ನ. ಕಬ್ಬು ಕ್ರಷಿಂಗ್ ಮಾಡಿಕೊಂಡು ಒಂದು ದಿನ ಎರಡು ದಿನ ಒಂದು ವಾರನೇ ಕೆಟ್ಟೋಗ್ಲಿ, ಒಂದು ನೆಕ್ಸ್ಟ್ ದಿನಕ್ಕೆ ತಂತಾನೇ ಒಂದು ಬೆಲ್ಲ ತಯಾರು ಮಾಡೋಕ್ಕೆ ಕಲ್ತ್ಕೊಳ್ತಾನೆ. ಇದನ್ನು ನಮ್ಮ ರೈತರು ತಾವು ಬೆಳೆದಂಥ ಪದಾರ್ಥಗಳನ್ನ ಮೌಲ್ಯವರ್ಧನೆ ಮಾಡೋದು ಕಲ್ತ್ಕೊಳ್ಳದೆ ಹೋದರೆ, ನಾ ಇವಾಗ ಗಾಣದು ಬೇರೆ ಗಾಣದವ್ರನ್ನ ಹಣ ಕಡ್ಕೊಡಿ ನಾನು ಮಾಡ್ತಿದ್ದಂಥ ಕೆಲಸನ ಅವರು ಮಾಡಬೇಕಾಗತ್ತೆ. ದಯವಿಟ್ಟು ನೀವು ಬೆಳೆದಂಥ ಪದಾರ್ಥಗಳನ್ನು ಮೌಲ್ಯವರ್ಧನೆ ಮಾಡೋದನ್ನು ನಾವು ಕಲ್ತ್ಕೊಂಡ್ರೆ ಉತ್ತಮ.